ಎಸ್, ಐಪಿಎಲ್ ಸ್ಟಾರ್ಟ್ ಆಗ್ತಾ ಇದ್ದಂತೆ ಎಲ್ಲಂದರಲ್ಲಿ ಬೆಟ್ಟಿಂಗ್ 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 ಇದೆ. ಆದ್ರೆ ಇದು ಬೆಟ್ಟಿಂಗ್ ಕಹಾನಿ ಅಲ್ಲ, ಇದು ಐಪಿಎಲ್ ಹೆಸರಲ್ಲಿ ನಡೆದಿರುವಂತಹ ಚೀಟಿಂಗ್ ಮಾಡಿರುವಂತಹ ಕಹಾನಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಐಪಿಎಲ್ಗೆ ಸೇರಿಸ್ತೀನಿ ಅಂತ ಯುವಕನಿಗೆ ಚೀಟಿಂಗ್ ಮಾಡಿರುವಂತದ್ದು. ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಸೆಲೆಕ್ಟ್ ಮಾಡ್ತೀವಿ ಅಂತ ಮೋಸ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಯುವಕನಿಗೆ 40 ಲಕ್ಷ ರೂಪಾಯಿ ಪಂಗನಾಮ ಹಾಕಿರುವಂತಹ ಘಟನೆ ನಡೆದಿರುವಂತದ್ದು. ಇನ್ನು ಚಿಕ್ಕೋಡಿ ತಾಲೂಕಿನ ಚಿಂಚಲಿ ಗ್ರಾಮಕ್ಕೆ ಸೇರಿದ ಯುವಕ ಇವನಾಗಿದ್ದಾನೆ. ಎಸ್, ಬೆಳಗಾವಿ ಸಿಇಎನ್ ಠಾಣೆಗೆ ದೂರು ನೀಡಿರುವ ಯುವಕ, ಕೇಸ್ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುವಂತಹ ಪೊಲೀಸರು. ಬೆಳಗಾವಿ ಜಿಲ್ಲೆ ಸಿಇಎನ್ ಪೊಲೀಸರಿಂದ ಕಾರ್ಯಾಚರಣೆ ಈಗಾಗಲೇ ಆರಂಭವಾಗಿರುವಂತದ್ದು. ಎಸ್, ಐಪಿಎಲ್ಗೆ ಸೇರಿಸ್ತೀನಿ ಅಂತ ಯುವಕನಿಗೆ ಚೀಟಿಂಗ್ ಮಾಡಿರುವಂತಹ ಘಟನೆ ನಡೆದಿದೆ. ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಸೆಲೆಕ್ಟ್ ಮಾಡ್ತೀವಿ ಅಂತ ಮೋಸ ಮಾಡಿರುವಂತದ್ದು. ಎಸ್, ಇನ್ನು ಬೆಳಗಾವಿ ಜಿಲ್ಲೆ ಯುವಕನಿಗೆ 44 ಲಕ್ಷ ರೂಪಾಯಿ ಪಂಗನಾಮ ಹಾಕಿರುವಂತಹ ಘಟನೆ ಚಿಕ್ಕೋಡಿಯಲ್ಲಿ ನಡೆದಿರುವಂತದ್ದು. ಚಿಕ್ಕೋಡಿ ತಾಲೂಕಿನ ಚಿಂಚಲಿ ಗ್ರಾಮಕ್ಕೆ ಸೇರಿದ ಯುವಕ ಇವನಾಗಿರುವಂತದ್ದು. ಇನ್ನು ಬೆಳಗಾವಿ ಸಿಇಎನ್ ಠಾಣೆಗೆ ದೂರು ನೀಡಿರುವಂತಹ ಯುವಕ, ಕೇಸ್ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುವಂತಹ ಪೊಲೀಸರು. ಬೆಳಗಾವಿ ಜಿಲ್ಲೆ ಸಿಇಎನ್ ಪೊಲೀಸರಿಂದ ಈಗಾಗಲೇ ಕಾರ್ಯಾಚರಣೆ ಆರಂಭವಾಗಿರುವಂತದ್ದು. ಎಸ್, ಇದು ಐಪಿಎಲ್ ಬೆಟ್ಟಿಂಗ್ ಕಹಾನಿ ಅಲ್ಲ, ಐಪಿಎಲ್ ಹೆಸರಲ್ಲಿ ಚೀಟಿಂಗ್ ಮಾಡಿದ ವಂಚನೆಯ ಆಟವಾಗಿದೆ. ಐಪಿಎಲ್ ನ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಸೆಲೆಕ್ಟ್ ಮಾಡ್ತೀವಿ ಅಂತ ಯುವಕನೊಬ್ಬನಿಗೆ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿರುವಂತಹ ಘಟನೆ ಬೆಳಕಿಗೆ ಬಂದಿರುವಂತದ್ದು. ಎಸ್, ಇನ್ನು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಚಿಂಚಲಿ ಗ್ರಾಮದ ಯುವಕನಿಗೆ 44 ಲಕ್ಷ ರೂಪಾಯಿ ಮೋಸ ಮಾಡಲಾಗಿದೆ. ವಂಚನೆಗೆ ಒಳಗಾದ ಯುವಕ ಬೆಳಗಾವಿ ಸಿಇಎನ್ ಠಾಣೆಗೆ ದೂರು ನೀಡಿದ್ದು, ಪೊಲೀಸರು ಈಗಾಗಲೇ ಕಾರ್ಯಾಚರಣೆಯನ್ನು ಕೈಗೊಂಡಿದ್ದಾರೆ.
ಮೇಲೆ ಆಡಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದ ನಂತರ ಬೆಂಗಳೂರಲ್ಲಿ ಟ್ರಯಲ್ಸ್ ಇದ್ದು RBCLದಿಂದ. ಅಲ್ಲಿ ಹೋಗಿ ಟ್ರಯಲ್ ಕೊಟ್ಟೆ ಅಂತ ಹೈದರಾಬಾದಲ್ಲಿ ಲೀಗ್ ಇದ್ದು T20s match, ಅಲ್ಲಿ ಆಡಕ್ಕೆ ಹೋಗಿದ್ದೆ. ಅಲ್ಲಿ ಆಡಿ ಬಂದೆ. ಅದೇ ಭಾಳ ಜನ ಸೆಲೆಕ್ಟರ್ ಬಂದಿದ್ದರು. ಅದಾದ ನಂತರ ಒಂದು 3-4 ತಿಂಗಳಾದ ನಂತರ ಅಲ್ಲಿಂದ ಒಂದು ಈ ಇನ್ಸ್ಟಾಗ್ರಾಮ್ ಸುಶಾಂತ್ ಶ್ರೀವಾಸ್ತವದಿಂದ ಒಂದು ಟೆಕ್ಸ್ಟ್ ಬರುತ್ತೆ. ನಾನು ಅಲ್ಲೇ ಹೈದರಾಬಾದಲ್ಲಿ ಮ್ಯಾಚ್ ಅಲ್ಲಿ ಸೆಲೆಕ್ಟರ್ ಇದ್ದೆ, ನೀ ಚೆನ್ನಾಗಿ ಆಡಿದ್ಯಾ, ನಾನು ರಾಜಸ್ಥಾನ ಪ್ರೀಮಿಯರ್ ಲೀಗಲ್ಲಿ ಆಡಿಸ್ತೀನಿ, ನಿನ್ನ ಚಾನ್ಸ್ ಕೊಡ್ತೀನಿ ಅಂತ ಹೇಳಿ ನಾ ಒಂದು ಫಾರ್ಮ್ ಕಳಿಸ್ತೀನಿ, ಅದಕ್ಕೆ 2000 ರೂಪಾಯಿ ಪೇಮೆಂಟ್ ಮಾಡಂತ ಇದ್ರಿ. ನಾ 2000 ರೂಪಾಯಿ ಪೇಮೆಂಟ್ ಮಾಡ್ತೇನೆ ರೀ ಅಂತ ಫಾರ್ಮು ಎಲ್ಲ ಕಡೆ ಕೇಳ್ಕೊಂಡಂತಾರೆ, ಕರೆಕ್ಟ್ ಇದೆ ಅಂತಲೇ ಪೇಮೆಂಟ್ ಮಾಡ್ತೇನೆ. ಅದಾದ ನಂತರ 22,000 ರೂಪಾಯಿ ತುಂಬಬೇಕು NOC ಸರ್ಟಿಫಿಕೇಟ್ಗೆ ಅಂತ ಹೇಳಿದ್ರಿ. ಮತ್ತೆ ನಾ 22,000 ರೂಪಾಯಿ ಪೇಮೆಂಟ್ ಮಾಡ್ತೇನೆ ರೀ ಅಂತ NCS certificate ಅಂತ ಇದ್ರಿ, ಅದಕ್ಕೆ 35,000 ತನಕ ಅಂತ ಇದ್ರಿ, ಅದು ಪೇಮೆಂಟ್ ಮಾಡ್ತೇನೆ ರೀ. ಈಗ ಟೋಟಲ್ 3 ಲಕ್ಷ ಆದಮೇಲೆ RPL postpone ಆಗಿದ್ದಾವೆ, IPL ಅಲ್ಲಿ ಆಡಿಸ್ತೀವಿ ನೆಟ್ ಬೌಲರ್ ಆಗಿ ಅಂತ ಹೇಳಿದ್ರಿ. ಆವಾಗ IPL ID card ಒಂದು ಬಿಟ್ಟಿದ್ರಿ. ಅದನ್ನ ನೋಡಿ ಅದು ಕೇಳಿದ ನಂತರ ಅದು ಕರೆಕ್ಟ್ ಇದೆ ಅಂತ ಹೇಳಿದ್ರಿ. ಅದಾದ ನಂತರ IPL ಅಲ್ಲಿ ಆಡ್ಸೋಕು ಇದು ಆ ಸರ್ಟಿಫಿಕೇಟ್, ಈ ಸರ್ಟಿಫಿಕೇಟ್, ಆ ಡಾಕ್ಯುಮೆಂಟ್ಸ್ ಅಂತ ಹೇಳಿ 23,51,000 ತನಕ, 23,51,000 ರೂಪಾಯಿ ಪೇಮೆಂಟ್ ತನಕ ತೊಗೊಂಡ್ರಿ. ಅದು ಲಾಸ್ಟ್ಗೆ ಬೇರೆಯವ್ರ ಪ್ಲೇಯರ್ಸ್ ಇದ್ದಾರೆ, ಇನ್ನು ಅವ್ರ ಜೊತೆ ಮಾತಾಡಂತ ಹೇಳ್ತಿದ್ರಿ. ಅವರು ಫೋನ್ ಮಾಡಿ ಮಾತಾಡಿದ್ರು ಉಳಿದವ್ರ ಪ್ಲೇಯರ್ಸು, ನಮಗೂ ಪೇಮೆಂಟ್ ಬಂದಿದೆ ಇಷ್ಟಂತ ಸ್ಕ್ರೀನ್ ರೆಕಾರ್ಡ್. ನಾನು ಕ್ರಿಕೆಟ್ ಆಡೋದು ಭಾಳ ಇಂಟ್ರೆಸ್ಟ್ ಇದೆ ಕ್ರಿಕೆಟ್ನಲ್ಲಿ. ಮತ್ತು ಮೊದಲಿಂದ ಕ್ರಿಕೆಟ್ ಆಡ್ತಿದ್ದೆ. ಆದರೆ 10th ನಾನು ಅಕಾಡೆಮಿ ಜಾಯ್ನ್ ಆದೆ. 10ದಿಂದ ಅಕಾಡೆಮಿಯಲ್ಲಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದ ನಂತರ ಬೆಂಗಳೂರಲ್ಲಿ ಟ್ರಯಲ್ಸ್ ಇದ್ದು RBCLದಿಂದ. ಅಲ್ಲಿ ಹೋಗಿ ಟ್ರಯಲ್ ಕೊಟ್ಟೆ ಅಂತ ಹೈದರಾಬಾದಲ್ಲಿ ಲೀಗ್ ಇದ್ದು T20s match, ಅಲ್ಲಿ ಆಡೋಕ್ಕೆ ಹೋಗಿದ್ದೆ. ಅಲ್ಲಿ ಆಡಿ ಬಂದೆ. ಅದೇ ಭಾಳ ಜನ ಸೆಲೆಕ್ಟರ್ ಬಂದಿದ್ದರು. ಅದಾದ ನಂತರ ಒಂದು 3-4 ತಿಂಗಳಾದ ನಂತರ ಅಲ್ಲಿಂದ ಒಂದು ಈ ಇನ್ಸ್ಟಾಗ್ರಾಮಲ್ಲಿ ಸುಶಾಂತ್ ಶ್ರೀವಾಸ್ತವದಿಂದ ಒಂದು ಟೆಕ್ಸ್ಟ್ ಬರುತ್ತೆ. ನಾನು ಅಲ್ಲೇ ಹೈದರಾಬಾದಲ್ಲಿ ಮ್ಯಾಚ್ ಅಲ್ಲಿ ಸೆಲೆಕ್ಟರ್ ಇದ್ದೆ, ನೀ ಚೆನ್ನಾಗಿ ಆಡಿದ್ಯಾ, ನಾನು ರಾಜಸ್ಥಾನ ಪ್ರೀಮಿಯರ್ ಲೀಗಲ್ಲಿ ಆಡಿಸ್ತೀನಿ, ನಿನ್ನ ಚಾನ್ಸ್ ಕೊಡ್ತೀನಿ ಅಂತ ಹೇಳಿ ನಾ ಒಂದು ಫಾರ್ಮ್ ಕಳಿಸ್ತೀನಿ, ಅದಕ್ಕೆ 2,000 ರೂಪಾಯಿ ಪೇಮೆಂಟ್ ಮಾಡಂತ ಇದ್ರಿ. ನಾ 2,000 ರೂಪಾಯಿ ಪೇಮೆಂಟ್ ಮಾಡ್ತೇನೆ ರೀ ಅಂತ ಫಾರ್ಮು ಎಲ್ಲ ಕಡೆ ಕೇಳ್ಕೊಂಡಂತಾರೆ, ಕರೆಕ್ಟ್ ಇದೆ ಅಂತಲೇ ಪೇಮೆಂಟ್ ಮಾಡ್ತೇನೆ. ಅದಾದ ನಂತರ 22,000 ರೂಪಾಯಿ ತುಂಬಬೇಕು NOC ಸರ್ಟಿಫಿಕೇಟ್ಗೆ ಅಂತ ಹೇಳಿದ್ರಿ. ಮತ್ತೆ ನಾ 22,000 ರೂಪಾಯಿ ಪೇಮೆಂಟ್ ಮಾಡ್ತೇನೆ ರೀ ಅಂತ NCS certificate ಅಂತ ಹೇಳಿದ್ರಿ. ಅದಕ್ಕೆ 35,000 ತನಕ ಅಂತ ಹೇಳಿದ್ರಿ, ಅದು ಪೇಮೆಂಟ್ ಮಾಡ್ತೇನೆ ರೀ. ಈಗ ಟೋಟಲ್ 3 ಲಕ್ಷ ಆದಮೇಲೆ RPL postpone ಆಗಿದ್ದಾವೆ, IPL ಅಲ್ಲಿ ಆಡಿಸ್ತೀವಿ ನೆಟ್ ಬೌಲರ್ ಆಗಿ ಅಂತ ಹೇಳಿದ್ರಿ. ಆವಾಗ IPL ID card ಒಂದು ಬಿಟ್ಟಿದ್ರಿ. ಅದನ್ನ ನೋಡಿ ಅದು ಕೇಳಿದ ನಂತರ ಅದು ಕರೆಕ್ಟ್ ಇದೆ ಅಂತ ಹೇಳಿದ್ರಿ. ಅದಾದ ನಂತರ IPL ಅಲ್ಲಿ ಆಡ್ಸೋಕು ಇದು ಆ ಸರ್ಟಿಫಿಕೇಟ್, ಈ ಸರ್ಟಿಫಿಕೇಟ್, ಆ ಡಾಕ್ಯುಮೆಂಟ್ಸ್ ಅಂತ ಹೇಳಿ 23,51,000 ತನಕ, 23,51,000 ರೂಪಾಯಿ ಪೇಮೆಂಟ್ ತನಕ ತೊಗೊಂಡ್ರಿ. ಅದು ಲಾಸ್ಟ್ಗೆ ಬೇರೆಯವ್ರ ಪ್ಲೇಯರ್ಸ್ ಇದ್ದಾರೆ, ಇನ್ನು ಅವ್ರ ಜೊತೆ ಮಾತಾಡಂತ ಹೇಳ್ತಿದ್ರಿ. ಅವರು ಫೋನ್ ಮಾಡಿ ಮಾತಾಡಿದ್ರು ಉಳಿದವ್ರ ಪ್ಲೇಯರ್ಸು, ನಮಗೂ ಪೇಮೆಂಟ್ ಬಂದಿದೆ ಇಷ್ಟಂತ ಸ್ಕ್ರೀನ್ ರೆಕಾರ್ಡ್. ನಾನು ಕ್ರಿಕೆಟ್ ಆಡೋದು ಭಾಳ ಇಂಟ್ರೆಸ್ಟ್ ಇದೆ ಕ್ರಿಕೆಟ್ನಲ್ಲಿ. ಮತ್ತು ಮೊದಲಿಂದ ಕ್ರಿಕೆಟ್ ಆಡ್ತಿದ್ದೆ. ಆದರೆ 10th ನಾನು ಅಕಾಡೆಮಿ ಜಾಯ್ನ್ ಆದೆ. 10ದಿಂದ ಅಕಾಡೆಮಿಯಲ್ಲಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದ ನಂತರ ಬೆಂಗಳೂರಲ್ಲಿ ಟ್ರಯಲ್ಸ್ ಇದ್ದು RBCLದಿಂದ. ಅಲ್ಲಿ ಹೋಗಿ ಟ್ರಯಲ್ ಕೊಟ್ಟೆ ಅಂತ ಹೈದರಾಬಾದಲ್ಲಿ ಲೀಗ್ ಇದ್ದು T20s match, ಅಲ್ಲಿ ಆಡೋಕ್ಕೆ ಹೋಗಿದ್ದೆ. ಅಲ್ಲಿ ಆಡಿ ಬಂದೆ. ಅದೇ ಭಾಳ ಜನ ಸೆಲೆಕ್ಟರ್ ಬಂದಿದ್ದರು. ಅದಾದ ನಂತರ ಒಂದು 3-4 ತಿಂಗಳಾದ ನಂತರ ಅಲ್ಲಿಂದ ಒಂದು ಈ ಇನ್ಸ್ಟಾಗ್ರಾಮಲ್ಲಿ ಸುಶಾಂತ್ ಶ್ರೀವಾಸ್ತವದಿಂದ ಒಂದು ಟೆಕ್ಸ್ಟ್ ಬರುತ್ತೆ. ನಾನು ಅಲ್ಲೇ ಹೈದರಾಬಾದಲ್ಲಿ ಮ್ಯಾಚ್ ಅಲ್ಲಿ ಸೆಲೆಕ್ಟರ್ ಇದ್ದೆ, ನೀ ಚೆನ್ನಾಗಿ ಆಡಿದ್ಯಾ, ನಾನು ರಾಜಸ್ಥಾನ ಪ್ರೀಮಿಯರ್ ಲೀಗಲ್ಲಿ ಆಡಿಸ್ತೀನಿ, ನಿನ್ನ ಚಾನ್ಸ್ ಕೊಡ್ತೀನಿ ಅಂತ ಹೇಳಿ ನಾ ಒಂದು ಫಾರ್ಮ್ ಕಳಿಸ್ತೀನಿ, ಅದಕ್ಕೆ 2,000 ರೂಪಾಯಿ.